ಅರುಣ್ ಗಣೇಶ್ವಾಡಿ ಅವರಿಗೆ 50ರ ಸಂಭ್ರಮ. ಶ್ರೀಮಂತ್ ಪಾಟೀಲ್, ಉತ್ತಮ್ ಪಾಟೀಲರಿಂದ ಶುಭ ಹಾರೈಕೆಗಳು. ಬಿಜೆಪಿ ಕಾಗವಾಡ ಮಂಡಲ ಅಧ್ಯಕ್ಷರು, ಜುಗುಳ್ ಗ್ರಾಮದ ಯುವ ನಾಯಕರು, ಜುಗುಳ್ ಗ್ರಾಮ ಪಂಚಾಯತ್ ಸದಸ್ಯರಾದ ಅರುಣ್ ಗಣೇಶ್ವಾಡಿ ಅವರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ಮಾಜಿ ಸಚಿವರಾದ ಶ್ರೀಮಂತ ಪಾಟೀಲ್ ಹಾಗೂ ಯುವ ಮುಖಂಡ ಉತ್ತಮ್ ಪಾಟೀಲ್ ಅವರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಅರುಣ್ ಗಣೇಶ್ವಾಡಿ ಅವರ ಜನ್ಮದಿನದ ಪ್ರಯುಕ್ತ ಅವರ ಅಭಿಮಾನಿ ಬಳಗದವರು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಹಾಗೂ ಅಥಣಿ ಶುಗರ್ಸ್ ಲಿಮಿಟೆಡ್ ಕಾರ್ಖಾನೆಯ ಅಧ್ಯಕ್ಷರಾದ ಶ್ರೀಮಂತ್ ತಾತ್ಯಾ ಪಾಟೀಲ್ ಅವರು ಭಾಗವಹಿಸಿ ಅವರಿಗೆ ಪ್ರೀತಿಯಿಂದ ಸತ್ಕರಿಸಿ ಕೇಕ್ ತಿನ್ನಿಸುವ ಮೂಲಕ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ಮಾತನಾಡಿದ ಅವರು, ನೀವು ಈಗಾಗಲೇ ಜುಗುಳ್ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಮೂಲಕ ಗ್ರಾಮವನ್ನು ಅಭಿವೃದ್ಧಿಪಡಿಸಿದ್ದೀರಿ. ಅದೇ ರೀತಿ ನಮ್ಮ ಬಿಜೆಪಿ ಕಾಗವಾಡ ಮಂಡಲ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಿದ್ದೀರಿ. ನೀವು ಇನ್ನೂ ಹೆಚ್ಚಿನ ಪಕ್ಷ ಸಂಘಟನೆಯಲ್ಲಿ ತೊಡಗಿ ಪಕ್ಷವನ್ನು ಬಲಪಡಿಸಿ ನಾವು ಸದಾ ನಿಮ್ಮೊಂದಿಗಿದ್ದೇವೆ. ದೇವರು ತಮಗೆ ಉತ್ತಮ ಆಯುರಾರೋಗ್ಯ ನೀಡಿ ಆಶೀರ್ವದಿಸಲಿ ಎಂದು ಶುಭ ಕೋರಿದರು. ಈ ಸಮಯದಲ್ಲಿ ಯುವ ಮುಖಂಡರು ಹಾಗೂ ಸಹಕಾರ ರತ್ನ ಉತ್ತಮಣ್ಣ ಪಾಟೀಲ್, ದಾದಾಗೌಡ ಪಾಟೀಲ್, ಸುಧಾಕರ್ ಗಣೇಶ್ವಾಡಿ, ಪ್ರಕಾಶ್ ಚೌಗ್ಲಿ, ದೀಪಕ್ ಪಾಟೀಲ್ ಸೇರಿದಂತೆ ಹಲವಾರು ಮುಖಂಡರು, ಗಣ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹೋದ ವರ್ಷ ಕೂಡ ಅರುಣ್ ಅಣ್ಣವ್ರದ್ದು ಹುಟ್ಟಹಬ್ಬಕ್ಕೆ ನಾ ಇಲ್ಲಿ ಬಂದೀನಿ, ಈ ವರ್ಷ ಕೂಡ ಬಂದೀನಿ.
ತಾತ ಮಾತಾಡೋ ಹೋಗೋಣ ನಾ ಕಳ್ತೇನೆ.
ಆ 2 ವರ್ಷದಲ್ಲಿ ಫರಕ್ ಅಂದ್ರ ಹೋದ ವರ್ಷಕ್ಕಿಂತ ಈ ವರ್ಷ ಡಬಲ್ ಜನ ಇಲ್ಲಿ ಕೂಡ್ಯಾರ. ಮತ್ತೆ ಹೋದ ವರ್ಷ ಬರೇ ಜುಗುಳದವ್ರು ಕೂಡಿ ಮಾಡಿದ್ರು, ಈ ವರ್ಷ ಮಾತ್ರ ಅಗದಿ ಶೇಖಬಾಳ್, ಶಿರಗುಪ್ಪಿ, ಉಗಾರ್, ಅನ್ನಾಪುರ್, ಅಗದಿ ದೂರದಿಂದ ಅಂದ್ರೆ ಪೂರಾ ನಮ್ದು ಏನ್ ಕಾಗವಾಡ ಬ್ಲಾಕ್ ಐತ್ರಲ್ಲ, ಆ ಬ್ಲಾಕ್ ಎಲ್ಲ ಅವ್ರು ಕ್ಯಾಪ್ಚರ್ ಮಾಡ್ಯಾರು. ಆ ಎಲ್ಲ ಕಡೆಯಿಂದ ಈ ಜನ ಬಂದ್ರ ಖರೇನ ನನಗೆ ಅಗದಿ ಆನಂದದ ಈ ಒಂದು ಸುದ್ದಿ.
ಗೌಡ್ರ ಗೌಡ್ರ ಯಾರಂದ ಅದ ಮಾತಾಡ್ಲಿ ನಾ ಸ್ವಲ್ಪ.
ಅರುಣ್ ಅನ್ನೋರು ಕೆಲಸ ಮಾಡೋದು ಒಂದು ಪದ್ಧತಿ ಐತಿ. ಈಗ ಅವರು ಏನ್ ಈ ಕೆಲಸ ಮಾಡ್ತಾ ಇದ್ದಾರೆ, ಸಂಘಟನೆ ಮಾಡ್ತಾರ, ಅವ್ರ ಜೊತೆ ಇದ್ದಂತ ಅವ್ರ ಏನ್ ಮಿತ್ರ ಪರಿವಾರ ಐತೆ ಅವ್ರ ಕಡೆ ನೋಡಿದ್ರ ಒಂದು ಯಾವುದೋ ಜಾತಿ, ಧರ್ಮ, ಪಂಥ ಇದು ಯಾವುದೋ ಭೇದ ಭಾವ ರಹಿತ ಅವ್ರು ಇಲ್ಲಿ ಕೆಲಸ ಮಾಡ್ಲಕತ್ತಾರ. ಅನಾನ ಇಷ್ಟು ಅವ್ರಿಗೆ ಒಂದು ಲೋಕಪ್ರೀತಿ, ಜನಪ್ರೀತಿ, ಎಲ್ಲ ಪ್ರೀತಿ ಸಿಕ್ಕಿತ್ತು. ಯಾರೇ ಇಂಥ ಭೇದ ಭಾವ ಮಾಡ್ತಾರೋ ಅಂಥವ್ರಿಗೆ ಯಾರು ಭಾಳ ಸ್ಕೋಪ್ ಕೊಡಂಗಿಲ್ಲ, ಬರಂಗಿಲ್ಲ, ದೂರಿಂದ ನಮಸ್ಕಾರ ಮಾಡಿ ಹೋಗ್ತಾರೋ. ಆದ್ರ ಇವರು ಎಲ್ಲ ಮಿತ್ರ ಪರಿವಾರ ನೋಡಿದ್ರ ಊರಾಗ ಎಲ್ಲ ಜೋಡಿ ಅವ್ರು ಏನು ಬೇರೆ ಭೇದ ಭಾವ ಬಿಟ್ಟು ಯಾರು ಬಂದು ಕೆಲಸ ಮಾಡ್ಯಾರಲ್ಲ. ಈ ಇವತ್ತಿನ ಕಾಲದಾಗ ಅದೊಂದು ಬಹಳ ಅತಿ ನನ್ನ ಸಲುವಾಗಿರೇ ಇದು ಬಹಳ ಮಹತ್ವದ ಕೆಲಸ. ಯಾಕಂದ್ರ ಈಗ ಅಲ್ಲಿ ಕಡೆ ಬರೇ ಜಾತಿ ಧರ್ಮ ಬರೇ ಇದ್ರಾಗ ನಡೆದ. ಇಂಥ ಕಾಲದಾಗ ಕೂಡ ಈ ರೀತಿ ನಡೆದು ಅದು ಮನಸ್ಸಲ್ಲೇ ಸ್ವಚ್ಛ ಅಗದಿ ಹುಟ್ಟು ಗುಣ ಇದ್ರೇ ಶಕ್ತಿ ಐತಿ. ಆ ಕೆಲಸ ನಮ್ಮ ಅರುಣನ್ನ ಮಾಡ್ಲಾಕತ್ತಾರ. ಸುಮಾರು 7-8 ವರ್ಷ ಆತ ಅರುಣನ್ನವರು ನಮ್ದು ಒಂದು ದೋಸ್ತಿಯಾಗಿ ಗುರುತಾಗಿ ಕೂಡ. ಮೊದಲು ನನಗೆ ಯಾರು ಬಹಳ ಅಂದ್ರೆ ನಮ್ಮ ಇವ್ರದಲ್ಲ ಭಾಸ್ಕರ್ ಅನ್ನ, ಅವ್ರದ್ದು ನಮ್ದು ಬಹಳ ದ್ವೇಷ ಇರೋದು ಗುರುತಿತ್ತು. ಅರುಣನ್ನ ಮಾತ್ರ ಗುರುತಾಗಿ ಒಟ್ಟು 7-8 ವರ್ಷ ಆಗಿರ್ಬೇಕೀಗ. ನಮ್ದೇನು ಕಾಂಗ್ರೆಸ್ ಇಲೆಕ್ಷನ್ ಅವಾಗ ಗುರುತಾಯ್ತು. ಅವಾಗ 7-8 ವರ್ಷ ನಾನು ನೋಡ್ತಾ ಇದ್ದೀನಿ. ಯಾವುದೋ ಒಂದು ಕೆಲಸ ಕೈಯಾಗ ತಗೊಂಡ್ರ ಅದಾಗಲಿ ಸೊಕ್ಕ ಮಾಡ್ಬೇಕು, ಕೈಯಾಗ ತಗೊಂಡ್ರೆ ಸೊಕ್ಕ ಆಗ್ಬೇಕು, ಆದ್ರೆ ಕೊಟ್ಟು ಡಿಲ್ಲ ಬಿಡಂಗಿಲ್ಲ. ಈ ಗುಣ ಬಹಳ ಮಹತ್ವ ಐತಿ. ಬಹಳಷ್ಟು ಮಂದಿ ಹೂವತ್ತಾರ ಹೋಗ್ಬಿಡ್ತಾರ, ಆದ್ರ ಮಾಡ್ತಾರ ಇಲ್ಲಿ ಬಿಟ್ಟು ಬಿಡ್ತಾರ, ಸರಿ ಅವ್ರದಾಗ ಇಲ್ಲ. ಅಗದಿ ಜಾತಿವಂತ ಗುಣ ಏನಿರ್ತಾವಲ್ಲ ಆ ಗುಣ ಅವರಲ್ಲಿ ಅದಾವ. ನಾ ಬಹಳಷ್ಟು ಸಾರಿ ನೋಡೀನಿ, ಯಾವಾಗ ಯಾವಾಗ ಅವ್ರಿಗೆ ಕೆಲಸ ಒಪ್ಸೀನಿ, ಆ ಕೆಲಸ ಅವರು ಖರೇನ ಒಂದು ನಿಷ್ಠೆಲೇ ಒಂದು ನಿರ್ಧಾರಲೇ ಏನ್ ಮಾಡ್ತಾರಲ್ಲ ಅದು ಒಂದು ದೊಡ್ಡ ಗುಣ ಅವ್ರದ್ದು. ಇವತ್ತು ನಾ ಅಗ್ನಿಸ್ಪೇಟ್ ನನ್ಗೆ ಗೊತ್ತಿಲ್ಲಾಗಿತ್ತು. ಯಾವಾಗ ಯಾವಾಗ ದೀಪಕ್ ಫೋನ್ ಮಾಡಿದೀನಿ, ನಿನ್ನೆ ನಾ ಬೆಳಗಾವಿ ಇದ್ದೀನಿ, ರಾತ್ರಿ 3 ಗಂಟೆಗೆ ಬಂದಿನ. ಖರೆ ಅರುಣ್ ಒಂದು ಬ್ಯಾರೆ ಕೆಲಸ ಇತ್ತು, ನಾ ಕೊಲ್ಲಾಪುರಕ್ಕೆ ಹೋಗೋದಿತ್ತು. ಖರೆ ಅರುಣ್ ಅನ್ನೋದು ಏನಾಗಿತ್ತಂದ್ರ ಅದು ಕೊಲ್ಲಾಪುರ ಯಾಕೆ ದಿಲ್ಲಿ ಇರ್ಲಿ ಬೆಂಗಳೂರು ಇರ್ಲಿ ಅದನ್ನೆಲ್ಲ ಬಿಟ್ಟು ನಾ ಬರೋ. ಯಾಕಂದ್ರೆ ಆಟ ನಮ್ದು ಅವ್ರದ ಒಂದು ಪ್ರೀತಿ ಐತಿ. ಈ ರಾಜಕಾರಣ ಬಿಟ್ಟು ಬಿಡ್ರಿ, ರಾಜಕಾರಣದಾಗ ನಾ ಏನು ಬಹಳ ದೊಡ್ಡ ನಂದು ಯಾರು ತಲೆಗೆ ನಡೆಯಂಗಿಲ್ಲ. ಖರೆ ಒಂದು ಅವ್ರು ಖರೇನ ಅದ ಅವ್ರದ್ದು ನಮ್ದು ಮನೆ ಕುಡಿಲ್ಲ. ದೀಪಕ್ ಅದಲ್ಲ ಖರೆ. ಈ ನೀವು ದೀಪಕ್ ಮತ್ತು ಅರುಣ್ ನೀವೇನು ನೀವು ದೋಸ್ತಿ ಇಲ್ಲ ಖರೇನ ಈ ದೃಷ್ಟಿ ಹಾಕುವಂತ ಹತ್ತುವಂತ ರೀತಿ ಐತಿ, ಅದು ಹತ್ತು ಕೊಡ್ಬೇಕು ನೀವು. ಇದೇ ರೀತಿ ಕಡಿತಕ್ಕ ಹೋಗ್ಬೇಕು ನೀವು. ಮತ್ತು ನಾವು ಅವ್ರದೆಲ್ಲ ಈ ಕೆಲಸ ನೋಡಿನ ಮೊನ್ನೆ ನಮ್ಮ ಪಕ್ಷದ ಇದು ಬ್ಲಾಕ್ ಏನು ಅಧ್ಯಕ್ಷ ಸ್ಥಾನ ಇಲ್ಲ, ನಾ ಅರುಣಣ್ಣ ಕೊಟ್ಟಿವು. ಯಾಕಂದ್ರೆ ಬಹಳ ಜವಾಬ್ದಾರಿ ಕೆಲಸ. ಈ ಬ್ಯಾರೆ ಪಕ್ಷದ ಬ್ಲಾಕ್ ಅಧ್ಯಕ್ಷ ಆಗೋದು ಒಂದು ಬೇರೆನಾ, ಈ ಬಿಜೆಪಿ ಪಕ್ಷದ ಬ್ಲಾಕ್ ಅಧ್ಯಕ್ಷ ಆದ ಕೆಲಸ ಅಲ್ಲ ಕೊಟ್ಟಿವಿ. ಮತ್ತು ಅವ್ರೇನ್ ಕೊಟ್ಟಲ್ಲ ಖರೇನ ನಮ್ಮದು ಅಲ್ಲಿ ಮ್ಯಾಗ ಸ್ವಲ್ಪ ನಮ್ಮ ಹೆಸರು. ಯಾಕಂದ್ರೆ ನಾವು ಕೆಲಸಗಾರ, ನಾವು ಯಾರೇ ಬಿಟ್ಟು ಕೆಲಸ ಬಿಟ್ಟು ನಮ್ಗೆ ಯಾರು ಮಾಡೋದು ಆಗಂಗಿಲ್ಲ. ಅದಕ್ಕೆ ನಾವು ಕೆಲಸ ಮಾಡ್ಕೊತಿರೋರ ಕರೆ ಪಾರ್ಟಿಯವ್ರಿಗೆ ಬರೀ ಕೆಲಸ ಭೀ ನಡೆಯಂಗಿಲ್ಲ. ಅವ್ರು ಏನೇನು ಇರ್ತಾವಲ್ಲ ಸಿಸ್ಟಮ್ ಎಲ್ಲ ಚಲೋ ಮಾಡ್ಬೇಕು. ಅದು ಕೆಲಸ ಇಟ್ಟು ಸಿಸ್ಟಮೇ ಮಾಡ್ಯಾರಲ್ಲ. ಈಗ ನಮ್ದು ಹೆಸರಲ್ಲಿ ಜಿಲ್ಲಾ ಲೆವೆಲ್ದಾಗ ಇರಲಿ, ಬ್ಯಾಗ್ ಆಗಲಿ, ನಮ್ಮ ಅರುಣ್ ನಮ್ಮ ಹೆಸರಲ್ಲಿ ಸ್ವಲ್ಪ ಚಲೋ ಆಗೈತಿ, ಸ್ವಚ್ಛ ಆಗೈತಿ. ಏ ಇವರು ಪಕ್ಷದ ದೊಡ್ಡ ಕೆಲಸ ಮಾಡ್ತಾರಪ್ಪ ಅಂತೇಳಿ ಅದು ನಮ್ಮ ಅಲ್ಲಿ ರೆಕಾರ್ಡ್ ಆಗೈತಿ. ಅದು ಅರುಣ್ ಅಣ್ಣ ಅವ್ರದಿಂದ ಆಗೈತಿ, ನನ್ನಿಂದ ಅಲ್ಲ. ಅದು ಅಗ್ನಿ ಸ್ಪಷ್ಟವಾಗಿ ನಾ ಹೇಳ್ತೀನಿ. ಇವತ್ತು ನಿನ್ನೆ ನಮ್ಮ ದೀಪಕಣ್ಣ ಹೇಳಿದ್ರು ಪ್ಲೇ ನಾ ಕೆಲಸ ಇಲ್ಲಿ ಬಂದೀವಿ. ಮತ್ತು ಇಷ್ಟು ಜನ ಎಲ್ಲ ಕೂಡಿದ್ರಲ್ಲ, ಈ ಜನ ಕೂಡಿ ನನಗೆ ಬಹಳಷ್ಟು ಸಂತೋಷ ಆಗೈತಿ. ಈ ಮುಂದಿನ ದಿನಮಾನದಲ್ಲಿ ಇದೇನು ಹೋದ ವರ್ಷಕ್ಕಿಂತ ಈ ವರ್ಷ ಡಬಲ್, ಈ ವರ್ಷಕ್ಕಿಂತ ಮುಂದಿನ ವರ್ಷ ಅದರ ಡಬಲ್, ಅದರ ಡಬಲ್ ಈ ಅಕ್ಕೋತ್ ನಕ್ಕಿ ಹೋಗ್ತೈತಿ. ಮತ್ತು ನಮ್ಮ ಕಡೆಯಿಂದ ಈಗ ಉತ್ತಮ ಅಣ್ಣರಂದ್ರ ನೀವು ಅವ್ರ ಸ್ಕೋಪ್ ಕೊಡಬೇಕು, ಸ್ಕೋಪ್ ಏನು ಖುಲ್ಲಾ ಮೈದಾನ ಕೊಟ್ಟು ಬಿಡ್ತೀವಿ ಏನಿಲ್ಲ. ಇದು ನಾವು ನೀವು ಬೆನ್ನದೀವು. ಏನೇನು ಮಾಡ್ಲಕ್ಕೆ ಶಕ್ತಿ ಐತಿ ನಮ್ಮ ಕಡೆಯಿಂದ ಅದೆಲ್ಲ ನಾವು ಮಾಡ್ಲಕ್ಕೆ ಸಿದ್ಧ ಅದೀವಿ. ಮತ್ತು ಖರೇನ ಇವತ್ತು ನನ್ನ ಆನಂದ ಆಯಿತು. ಇಲ್ಲಿ ಬಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿಂದ ನನಗೂ ಸುಧಾ ಒಂದು ಹೆಮ್ಮೆ ವಿಷಯ ಆಗೈತಿ. ಅದಕ್ಕೆ ನಾ ನಮ್ಮ ಅರುಣ್ ಅಣ್ಣ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ದೇವರವರಿಗೆ ಆಯು ಆರೋಗ್ಯ ಕೊಡಲಿ, ಆಯುಷ್ಯ ಅವ್ರು ಕೊಡ್ಲಿ, ಅದರ ಜೊತೆಲೇನ ಆರೋಗ್ಯ ಕೂಡ ಅಷ್ಟೇ ಚಲೋ ಕೊಡ್ಲಿ ಅಂತ ದೇವ್ರಿಗೆ ಬೇಡಿ ನಮ್ಗೆ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Punch ನ್ಯೂಸ್ಗಾಗಿ ಜುಗೂಳದಿಂದ ಬಸವರಾಜ್ ತಾರ್ದಾಳೆ.